গুলপীয়া শাৰীতে দেখিলা ಇದಲ್ಲ ಅದು.
Super. ಇದೆಲ್ಲ ನೆಕ್ಸ್ಟ್ ಕನ್ನಡ ಸಾಂಗು.
ಚಂದ್ರ ತಾರ ಸಂಧ್ಯಾ ಸಮೀರ ನೀಹಾರ ಹಾರ ಭೂಪಾಳ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಟ್ರಾನ್ಸಿಷನ್ ರೀಲ್ಸ್ಗೆ ರಿಯಾಕ್ಷನ್ ಕೊಡೋಕ್ಕೆ ಬಂದಿದ್ದೀನಿ. ಸೊ ವಿಡಿಯೋನ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋಗೆ 5000 ಲೈಕ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ಪಟ ಪಟ ಲೈಕ್ನ ಕಂಪ್ಲೀಟ್ ಮಾಡ್ತೀರ ಅನ್ಕೊತೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ಈಗ ಮೊದಲನೇ ವಿಡಿಯೋನ ಶುರು ಮಾಡೋಣ ಬನ್ನಿ. ಮಸ್ತಿದೆ ಗುರು, ಮೊದಲನೇ ವಿಡಿಯೋ ಸೂಪರ್ ಇದೆ. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
It's real. Destiny, my baby. Come on. Walk with me. You my only girl. I love you. You my only world.
Nice nice nice. Next, okay, next
ಹುಡುಗ ಹುಡುಗ ಓ ನನ್ನ ಮುದ್ದಿನ ಹುಡುಗ, ಮುದ್ಮಾಡೋಕು
ವರ್ಷ. ಬುದ್ಧಿ ಬೇಕಾ.
<laughs>
ಸೂಪರ್, ಮಸ್ತಿದೆ ಗುರು ವಿಡಿಯೋ. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
গুলপীয়া শাৰীতে দেখি লাগে ভাল মনমোহিনী তই মোৰে জান।
ಸೂಪರ್, ಮಸ್ತಿದೆ ಗುರು ವಿಡಿಯೋ. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ. ಮಸ್ತು. Next super, next video.
It's real. Destiny, my baby. Come on. Walk with me.
<laughs> ಮಸ್ತಿದೆ ಗುರು.
नखरेवाली कुठे निघाली घालून साडी लाल गुलाबी, पागल करते तुझे मोरनीशी चाल.
ಇದಲ್ಲ ಇದಲ್ಲ ಅದು.
ಇದಲ್ಲ ಇದಲ್ಲ. ನೆಕ್ಸ್ಟ್
गुलाबी.
ಕನ್ನಡ ಸಾಂಗು. ಓ ಗುಲಾಬಿ, ಓ ಗುಲಾಬಿ, ಮಸ್ತಿದೆ ಸಾಂಗು. ನೆಕ್ಸ್ಟ್ ವಿಡಿಯೋ ಹೋಗೋಣ.
Take a seat.
Okay, next.
Look at the
camera action. Photo ಹೊಡಿತಾರಲ್ಲಪ್ಪ.
Okay, good job. Now, glasses off.
ಯಾವುದು ಈ ಗೊಂಬೆ ಯಾವುದು? ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ. ಪ್ರಿಯಾಂಕಾ ತಿಮ್ಮೇಶ್ ಅನ್ಸುತ್ತೆ ಇವರು, ಹೌದು. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಬ್ಯಾಟೆಯನ್ನು ಅಲ್ಲಿ ಅಲಂಕಾರದಲ್ಲಿ, ಬ್ಯಾಟೆಯನ್ನು ಅಲ್ಲಿ ಅಲಂಕಾರದಲ್ಲಿ.
ப்ரோ ப்ரோ வாய் சீடி சிக்குது கிஜி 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 கிஜಿ.
ನೆಕ್ಸ್ಟ್ ವಿಡಿಯೋಗೆ ಹೋಗೋಣ. ಸಖತ್ತಾಗಿತ್ತು. ಮುದ್ದು ಮುದ್ದು ಮಾತಾಡ್ತದೆ.
ப்ரோ ப்ரோ வாய் சீடி சிக்குது கிஜி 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 கிஜி.
ಮಸ್ತಿದೆ ಗುರು, ವಿಡಿಯೋ ಮಾತ್ರ ಸಖತ್ತಾಗಿದೆ. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
नखरेवाली कुठे निघाली घालून साडी लाल गुलाबी, पागल करते तुझे मोरनीशी चाल.
ಇದಲ್ಲ ಇದಲ್ಲ ಅದು.
ಇದಲ್ಲ ಇದಲ್ಲ.
ओ गुलाबी.
ಮಸ್ತಿದೆ ಗುರು, ಮಸ್ತಿದೆ. ನೆಕ್ಸ್ಟ್ ವಿಡಿಯೋ ಇದು ಚೆನ್ನಾಗಿದೆ ವಿಡಿಯೋ. ಹಿಂಗಂದ್ರೆ ಸಾಕು. ನೆಕ್ಸ್ಟ್ ವಿಡಿಯೋ ಯಾವ್ದು ಗುರು ಅಜ್ಜಿ? ಏನ್ ಗುರು ಯಪ್ಪ ಸೈಕ್. Next video. Next video.
Ladies and gentlemen, this is your captain speaking. आज की फ्लाइट में आप सबका स्वागत है। हमारा क्रू आपका बहुत ख्याल रखेगा, लेकिन आपसे एक निवेदन है कि अपनी चोली टाइटली बांध लें ताकि दिल बाहर ना गिर जाए।
Translation. 3, 2, 1. ಮಸ್ತಿದೆ ಗುರು. Next video.
50% açúcar, 50% mel. Meu presente é piroca e ela Caiu do céu. Jingle bell, jingle bell, jingle, jingle bell, minha presente
ಮಸ್ತಿದೆ. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಹಂಗೆ. ಏನು ಮೇಕಪ್ ಮಾಡ್ತಾರೆ ಗುರು ಇವರಂತೂ, ಸಿಕ್ಕಾಪಟ್ಟೆ ಮೇಕಪ್ ಮಾಡ್ತಾರೆ ಗುರು. ಅಷ್ಟೊಂದು ಆರೆಂಜ್ಗಿರೋರ್ನ ಆರೆಂಜಿಗೆ ಮಾಡ್ತಾರೆ. ಬಿಫೋರು ಆಫ್ಟರು ಏ ಬಿಡಪ್ಪ. translation ವಿಡಿಯೋ ಮಸ್ತ್ ಇರುತ್ತೆ ಗುರು. ಅಂದರೆ ಚೆನ್ನಾಗಿ ಮೇಕಪ್ ಚೆನ್ನಾಗಿ ಮಾಡ್ತಾವ್ರೆ. ನೆಕ್ಸ್ಟ್ ವಿಡಿಯೋ ಹೋಗೋಣ ಬನ್ನಿ.
Ever since I left the city.
Super translation. నువ్వే నువ్వే కావాలి. Next next
ಆ ಕುರ್ಚಿನ ಮಾಡ್ಸಬೇಕಿತ್ತು.
ನೋಡ್ತಾ ಇದ್ದೀನಿ ಗುರು ನಿನ್ನನ್ನು ನಾನು. ಹುಡ್ಗಿನ ಕರ್ಸ್ಗುರು ಬೇಗ.
ಹುಡ್ಗಿರಂದ್ರೆ ಹೆಂಗ್ ಕಾಯ್ತಿರ್ತೀರಲ್ಲ, ಹಾ, ಅವಳು ಬರೋ ತನಕ ನೀನು ಹೋಗಲ್ಲ ಅಲ್ಲ?
ಏ ಪಕ್ಕ ನಾನು ಹೋಗಲ್ಲ.
ಅವಳು ಬರಲ್ಲ ಕಣ, ಏನಾದ್ರೂ ಮಾಡ್ಕೊಂಡು ಹಾಳಾಗು.
ಬಂದು ಬರ್ತಾರೆ ಬಿಡಿ ಬ್ರೋ. ಬಂದರು
ಆ ಕುರ್ಚಿನ ಮಾಡ್ಸಬೇಕಿತ್ತು.
ಒಪ್ಪಿಡ್ರಾ. Next video.
ಅಡ ಮೋನ.
ಹೂವ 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 ಸಖತ್ತಾಗಿತ್ತು. Next video
Céu. 50% açúcar, 50% mel. Meu presente é piroca e ela caiu do céu. Jingle bell, jingle bell, jingle, jingle bell, minha presente
ಮಸ್ತ್ ಇತ್ತು ವಿಡಿಯೋ. ನೆಕ್ಸ್ಟ್ ಮಾತೇ ಇಲ್ವಲ್ಲ ಗುರು. ಈ ವಿಡಿಯೋ ಮಾತ್ರ ಸಖತ್ ಇಷ್ಟ ಆಯ್ತು ಗುರು ನನಗೆ. ಅವರು ಒಂದು ಫೆಕ್ಸ್ ಹಾಕೊಂಡು ಹಿಂಗೆ ಆಡ್ಕೊಂಡು ಹಿಂಗೆ ಅಂತಾರಲ್ಲ, ಮಸ್ತಿತ್ತು ವಿಡಿಯೋ. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
I don't see what she sees, but maybe it's 'cause
ಓ ಯಾ ಗುರು, ಈ ಅಜ್ಜಿ ಆಗಿರೋರು ಈ ರೇಂಜಿಗೆ ಅಂದರೆ ಎಡಿಟಿಂಗ್ ಮಸ್ತ್ ಇದೆ ಗುರು. ಎಡಿಟಿಂಗ್ ಮಾತ್ರ ಸೂಪರ್, ನೆಕ್ಸ್ಟ್ ಲೆವೆಲ್ ಗುರು. ಎಡಿಟಿಂಗ್ ಮಾತ್ರ ಮಸ್ತಿತ್ತು. ಈ ವಿಡಿಯೋ ಮಾತ್ರ ಚೆನ್ನಾಗಿ ಇಷ್ಟ ಆಯಿತು. ಇನ್ನೊಂದು ಫಸ್ಟೇ ವಿಡಿಯೋ ಬಂತಲ್ಲ, ಆ ವಿಡಿಯೋ ಚೆನ್ನಾಗಿ ಇಷ್ಟ ಆಯಿತು. ಈ ವಿಡಿಯೋ ಸಖತ್ ಇಷ್ಟ ಆಯಿತು. ಮಸ್ತಿದೆ ಗುರು, ಎಡಿಟಿಂಗ್ ಮಾತ್ರ ಅದ್ಭುತವಾಗಿದೆ. ಓಕೆ, ನೆಕ್ಸ್ಟ್ ಮಸ್ತ್ ಇತ್ತು. NC37 Netra Gowda.
ಮಸ್ತಿತ್ತು. ಓಕೆ, ನೆಕ್ಸ್ಟ್ ವಿಡಿಯೋ ನೇತ್ರಗೌಡ ಅವ್ರದ್ದಾದ್ಮೇಲೆ
Everyone, it's my birthday.
Birthday ಅಂತಲ್ಲಪ್ಪ, next birthday ಅವ್ರದ್ದು. ಇದು ಚೆನ್ನಾಗಿದೆ ವಿಡಿಯೋ. ಟ್ರೆಡಿಷನಲ್.
Why you so fine?
Okay, ಸೀರೆ ಉಟ್ಟಿರೋ ವಿಡಿಯೋ ಚೆನ್ನಾಗಿದೆ ಗುರು ಇದು. ಎಲ್ಲರೂ 4 ಜನನು ಸೀರೆ ಉಟ್ಕೊಂಡು ಮಾಡೋಂಥ ವಿಡಿಯೋ ಸೂಪರ್ ಆಗಿದೆ. ಟ್ರೆಡಿಷನಲ್ ಡ್ರೆಸ್ಸಿಂಗ್ ಚೆನ್ನಾಗಿದೆ. ನೆಕ್ಸ್ಟ್ ವಿಡಿಯೋ ಹೋಗೋಣ ಬನ್ನಿ. ಸಿ ಅವ್ರ ಸ್ಮೈಲ್ ಚೆನ್ನಾಗಿದೆ ಗುರು ಅಲ್ವಾ? ನೆಕ್ಸ್ಟ್ ವಿಡಿಯೋ ಹೋಗೋಣ.
ಮುದ್ದ್ ಮಾಡೋಕು ಕನ್ಫ್ಯೂಸು ಬುದ್ಧಿ ಬೇಗ.
ಚೆನ್ನಾಗಿದೆ ವಿಡಿಯೋ ನೋಡ್ಕೊಬಂದ್ರಲ್ಲ, ನಿಮಗೆ ಇಷ್ಟ ಆಗಿದ್ದ ತಕ್ಷಣ ಪಟ್ಟ ಅಂತ ಒಂದು ಲೈಕ್ನ ಮಾಡಿ. ಇಷ್ಟ ಆಗಿಲ್ಲ ಅಂದ್ರೆ ಗೊತ್ತಲ್ಲ, ಒಂದು ಡಿಸ್ಲೈಕ್ನ ಮಾಡಿ. ಇಷ್ಟ ಆದರೆ ಮಾತ್ರ ಒಂದು ಲೈಕ್ನ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ನೀವು ಸಮೇತ ನನಗೆ ಇನ್ಸ್ಟಾಗ್ರಾಮ್ಗೆ ರೀಲ್ಸ್ನ ಶೇರ್ ಮಾಡಿದರೆ ಖಂಡಿತವಾಗ್ಲೂ ಆ ರೀಲ್ಸ್ನ ತೊಗೊಂಬಂದ್ಬಿಟ್ಟು ನಾನಿಲ್ಲಿ ರಿಯಾಕ್ಷನ್ ವೀಡಿಯೋನ ಮಾಡ್ತೀನಿ. ಸೊ ವಿಡಿಯೋ ನೋಡಿದ್ದಕ್ಕೆ thank you, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Enjoy, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.